ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮುಂಬರುವಂತಹ ಪಿ ಡಿ ಒ ಮತ್ತು ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೋಸ್ಕರ most important fifty computer M C Qs ಅನ್ನು ತೆಗೆದುಕೊಂಡು ಬಂದಿದ್ದೀವಿ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿದ್ದು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನೂರ ಒಂದರಿಂದ ನೂರ ಐವತ್ತರವರೆಗಿನ most important M C Qs ನೋಡೋಣ. ಉಳಿದ ಎರಡು ಪಾರ್ಟ್ಗಳನ್ನು ಒಂದರಿಂದ ನೂರರವರೆಗಿನ ವಿಡಿಯೋವನ್ನು ನೂರರವರೆಗಿನ ಕಂಪ್ಯೂಟರ್ ಎಂ ಸಿ ಕ್ಯೂಸನ್ನು ನಮ್ಮ ಹಿಂದಿನ ಪ್ಲೇಲಿಸ್ಟ್ಗಳಲ್ಲಿ ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ನೂರ ಒಂದನೇ ಪ್ರಶ್ನೆ ಈ ರೀತಿ ಇದೆ. An area of a computer that temporarily holds data waiting to be proceed processed is dash. ಸರಿಯಾದ ಉತ್ತರ option B, memory. An area of computer that temporarily holds data and waiting to be processed ಅಂದರೆ ತಾತ್ಕಾಲಿಕವಾಗಿ ಡಾಟಾವನ್ನು ಹೋಲ್ಡ್ ಮಾಡುವಂತಹ ಮತ್ತು ಪ್ರಾಸೆಸ್ಗೆ ವೆಯ್ಟಿಂಗ್ ಮಾಡ್ತಿರುವಂತಹ ಕಂಪ್ಯೂಟರ್ನ ಏರಿಯಾ ಯಾವುದು ಅಂತ ಕೇಳ್ತಾರೆ. Memory is the right answer. Dash is the key to close a selected drop down list, cancel a command and close a dialog box. ನೋಡಿ, ಯಾವ ಕೀ ಪ್ರೆಸ್ ಮಾಡೋದ್ರ ಮೂಲಕ ಡ್ರಾಪ್ ಡೌನ್ ಲಿಸ್ಟನ್ನು ಕ್ಲೋಸ್ ಮಾಡ್ಬೋದು, ಕಮಾಂಡನ್ನು ಕ್ಯಾನ್ಸಲ್ ಮಾಡ್ಬೋದು ಮತ್ತು ಡೈಲಾಗ್ ಬಾಕ್ಸನ್ನು ಕೂಡ ಕ್ಲೋಸ್ ಮಾಡ್ಬೋದು. ಸರಿಯಾದ ಉತ್ತರ ಆಪ್ಷನ್ ಸಿ ಇ ಎಸ್ ಸಿ. ಈ ಒಂದು ಕೀವನ್ನು ಕೀಯನ್ನು ಪ್ರೆಸ್ ಮಾಡೋದ್ರ ಮೂಲಕ ಸೆಲೆಕ್ಟೆಡ್ ಡ್ರಾಪ್ ಡೌನನ್ನು ಕ್ಲೋಸ್ ಮಾಡ್ಬೋದು, ಕಮ್ಯಾಂಡನ್ನು ಕ್ಯಾನ್ಸಲ್ ಮಾಡ್ಬೋದು ಮತ್ತು ಡೈಲಾಗ್ ಬಾಕ್ಸನ್ನು ಕೂಡ ಕ್ಲೋಸ್ ಮಾಡಬಹುದಾಗಿದೆ. Option C is the right answer. Dash is the key we use to run the selected command. So selected ಕಮಾಂಡನ್ನು run ಮಾಡೋದಕ್ಕೋಸ್ಕರ ಯಾವ ಕೀಯನ್ನು ನಾವು ಪ್ರೆಸ್ ಮಾಡಬೇಕಾಗತ್ತೆ ಅಥವಾ ಯಾವ ಕೀಯನ್ನು ಪ್ರೆಸ್ ಮಾಡಿದಾಗ ಸೆಲೆಕ್ಟೆಡ್ ಕಮಾಂಡ್ ರನ್ ಆಗುತ್ತೆ? ಸರಿಯಾದ ಉತ್ತರ ಆಪ್ಷನ್ ಸಿ ಎಂಟರ್. ಕಂಪ್ಯೂಟರ್ನಲ್ಲಿ ಎಂಟರ್ ಪ್ರೆಸ್ ಮಾಡಿದಾಗ ನಾವು ಯಾವುದೇ ಫೈಲನ್ನು ಓಪನ್ ಮಾಡಿದಾಗ ಅದು ಏನಾಗುತ್ತೆ ಕೇಳಿದ್ರೆ ರನ್ ಆಗುತ್ತೆ, ಅಂದರೆ ಅದು ಓಪನ್ ಆಗುತ್ತೆ. ಅಥವಾ ವಿಡಿಯೋ ಇರ್ಬೋದು, ಫೈಲ್ ಇರ್ಬೋದು, ಫೋಲ್ಡರ್ ಇರ್ಬೋದು, ಯಾವುದೇ ಇದ್ರೂ ಕೂಡ ಅದು ಓಪನ್ ಆಗುತ್ತೆ ಎಂಟರ್ ಒತ್ತಾಗ. Dash is the functional key to display save as box. ಯಾವ ಕೀಯನ್ನು ಒತ್ತೋದ್ರ ಮೂಲಕ ಸೇವ್ ಯಾಸ್ ಅನ್ನುವಂತಹ ಬಾಕ್ಸ್, ಸೇವ್ ಯಾಸ್ ಬಾಕ್ಸನ್ನು ಯಾವ ಕೀಯನ್ನು ಒತ್ತುವುದ್ರ ಮೂಲಕ ನಾವು ನೋಡ್ಬೋದಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಡಿ ಎಫ್ ಟ್ವೆಲ್. ಇದನ್ನು ಒತ್ತೋದ್ರ ಮೂಲಕ ಎಫ್ ಟ್ವೆಲ್, ಇದು ಎಫ್ ಟ್ವೆಲ್ ಕೀಯನ್ನು ಒತ್ತೋದ್ರ ಮೂಲಕ ಸೇವ್ ಯಾಸ್ ಅಂದರೆ ಯಾವ ರೀತಿ ಸೇವ್ ಮಾಡೋದು ಅಂದರೆ ಸೇವ್ ಮಾಡುವಂಥ ಹೆಸರು ಮತ್ತು ಪಾತ್, ಎಲ್ಲಿಗೆ ಸೇವ್ ಮಾಡಬೇಕು, ಯಾವ ಫೋಲ್ಡರ್ಗೆ ಸೇವ್ ಮಾಡಬೇಕು, ಆ ಸೇವ್ ಯಾವ ಹೆಸರಲ್ಲಿ ಮಾಡಬೇಕು ಅನ್ನೋದನ್ನು ಸೇವ್ ಯಾಸನ್ನು ನಮ್ಮ ಯಾವುದಾದ್ರೂ ಫೈಲ್ ಕಂಪ್ಲೀಟ್ ಆದ ನಂತರ ಎಫ್ ಟ್ವೆಲ್ ಕೀಯನ್ನು ಒತ್ತಿದ್ರೆ ಸೇವ್ ಯಾಸ್ ಓಪನ್ ಆಗುತ್ತೆ.
Data becomes dash when it is presented in a format that people can understand and use. ಸರಿಯಾದ ಉತ್ತರ ಆಪ್ಷನ್ ಸಿ, ಇನ್ಫಾರ್ಮೇಶನ್. ನೋಡಿ, data becomes information when it is presented in a format that people can understand and use. ಜನರು ಅರ್ಥ ಮಾಡಿಕೊಳ್ಳುವ ಹಾಗೆ ಮತ್ತು ಬಳಸುವ ಹಾಗೆ ನಾವು ಡಾಟಾವನ್ನು ಯಾವ ರೀತಿ ಚೇಂಜ್ ಮಾಡಬೇಕು ಅಂತ ಕೇಳಿದ್ರೆ, ಇನ್ಫಾರ್ಮೇಶನ್ ಆಗಿ ಚೇಂಜ್ ಮಾಡಿದಾಗ ಅದು ಜನರು they can use and they can understand the format. The term dash designates equipment that might be added to a computer system to enhance its functionality. ಸರಿಯಾದ ಉತ್ತರ ಆಪ್ಷನ್ ಡಿ, ಪೆರಿಫೆರಲ್ ಡಿವೈಸ್. ನೋಡಿ, the term peripheral device ಇದೆಯಲ್ಲ, ಇದು designates equipment that might be added to a computer system to enhance its functionality. ಇದರ ಫಂಕ್ಷನಾಲಿಟಿಯನ್ನು ಆ್ಯಡ್ ಮಾಡೋದಕ್ಕೋಸ್ಕರ ಇದನ್ನು ಬಳಸಲಾಗುತ್ತೆ, peripheral device. A dash is a microprocessor based computing device. ಯಾವುದು micro processor based computing device ಆಗಿದೆ? ಸರಿಯಾದ ಉತ್ತರ option A, a personal computer ಅಥವಾ ಪಿ ಸಿ. ಪಿ ಸಿಗಳು ಮೈಕ್ರೋ ಪ್ರೊಸೆಸರ್ ಬೇಸ್ಡ್ ಕಂಪ್ಯೂಟಿಂಗ್ ಡಿವೈಸ್ಗಳಾಗಿದ್ದಾವೆ. Option A is the right answer. RAM can be treated as the dash for the computer's processor. RAM ಅನ್ನ ಯಾವ ರೀತಿ ನಾವು ಕಂಪ್ಯೂಟರ್ ಪ್ರೊಸೆಸರ್ನಲ್ಲಿ ಟ್ರೀಟ್ ಮಾಡ್ತೀವಿ ಅಂತೇಳಿ. ಸರಿಯಾದ ಉತ್ತರ option C, waiting room. RAM is a waiting room. RAM ಅಂದರೆ ರ್ಯಾಂಡಮ್ ಆಕ್ಸೆಸ್ ಮೆಮೊರಿ ಅಂತೇಳಿ, ರೋಮ್ ಅಂದರೆ ರೀಡ್ ಓನ್ಲಿ ಮೆಮೊರಿ ಅಂತೇಳಿ, RAD ROM ROM. Which of the following are the functions of a operating system? ಕೆಳಗಿನವು ಯಾವುವು ಆಪರೇಟಿಂಗ್ ಸಿಸ್ಟಮ್ನ ಕಾರ್ಯಗಳಾಗಿವೆ? ಆಪರೇಟಿಂಗ್ ಸಿಸ್ಟಮ್ನ ಕಾರ್ಯಗಳು ಯಾವುದು ಅಂತ ಕೇಳ್ತಾರೆ. ಸರಿಯಾದ ಉತ್ತರ option D, all the above, all of the above. ಯಾವ್ದ್ಯಾವುದು? Allocates resources, monitors activities and manages disks and files. Option D is the right answer. To move a copy of a file from one computer to another over a communication channel is called. ಒಂದು ಕಂಪ್ಯೂಟರ್ನಿಂದ ಇನ್ನೊಂದು ಕಂಪ್ಯೂಟರ್ಗೆ ಕಮ್ಯುನಿಕೇಷನ್ ಚಾನಲ್ ಮೂಲಕ ಒಂದು ಫೈಲನ್ನು ಮೂವ್ ಮಾಡೋದಕ್ಕೆ ಏನಂತ ಕರಿತೀವಿ? ಸೊ ಸರಿಯಾದ ಉತ್ತರ ಇದಕ್ಕೆ ಆಪ್ಷನ್ ಎ, ಫೈಲ್ ಟ್ರಾನ್ಸ್ಫರ್ ಅಂತ ಕರಿತೀವಿ. ಫೈಲ್ ಟ್ರಾನ್ಸ್ಫರ್. ನೋಡಿ, to move a copy of a file from one computer to another over a communication channel, over a communication channel is called file transfer.
The primary function of the dash is set to set up the hardware and load and start an operating system. The primary function of the dash is to set up the hardware. Hardware ನ ಸೆಟಪ್ ಮಾಡೋದು and load and start the operating system. Operating system ನ ಲೋಡ್ ಮಾಡೋದು ಮತ್ತೆ ಸ್ಟಾರ್ಟ್ ಮಾಡೋದು ಈ ಕೆಳಗಿನ ಯಾವುದರ ಪ್ರಾಥಮಿಕ ಕಾರ್ಯವಾಗಿದೆ? ಪ್ರೈಮರಿ ಫಂಕ್ಷನ್ ಮೀನ್ಸ್ ಪ್ರಾಥಮಿಕ ಕಾರ್ಯವಾಗಿದೆ. ಸರಿಯಾದ ಉತ್ತರ option B, BIOS. What kind of a memory is both static and non volatile? ಯಾವ ರೀತಿಯ ಮೆಮೊರಿ ಇದೆಯಲ್ಲ ಸ್ಮರಣೆ, ಅದು ಸ್ಟ್ಯಾಟಿಕ್ ಮತ್ತು ನಾನ್ ವೊಲೈಟಲ್ ಎರಡೂ ಕೂಡ ಆಗಿರುತ್ತೆ. ಸರಿಯಾದ ಉತ್ತರ option B, ROM. ROM means read only memory. ಇದು ಸ್ಟ್ಯಾಟಿಕ್ ಅಂಡ್ ನಾನ್ ವೊಲೈಟಲ್ ಎರಡೂ ರೀತಿಯ ಮೆಮೊರಿ ಆಗಿದೆ. Dash is computer software design to operate the computer hardware and to provide platform for running application software. ಸರಿಯಾದ ಉತ್ತರ ಆಪ್ಷನ್ ಬಿ, ಸಿಸ್ಟಮ್ ಸಾಫ್ಟ್ವೇರ್. ನೋಡಿ, system software is a computer software design to operate the computer hardware. Computer ಹಾರ್ಡ್ವೇರ್ನ operate ಮಾಡೋದಕ್ಕೆ and provide platform for running application software. So option B is the right answer. The dash is the amount of data that storage device can move from the storage medium to the computer per second. ಸರಿಯಾದ ಉತ್ತರ option C, data transfer rate. So data transfer rate ಇದೆಯಲ್ಲ, ಇದು amount of data that storage device can move from storage medium to the computer per second. Option C is the right answer. A device which is connect which is not connected to C P U is called. ಯಾವ ಡಿವೈಸ್ ಸಿ ಪಿ ಯುಗೆ ಕನೆಕ್ಟ್ ಆಗಿರಲ್ಲ ಅದಕ್ಕೆ ಏನಂತ ಕರಿತೀವಿ? ಯಾವ ಡಿವೈಸ್ ಅದು? ಸರಿಯಾದ ಉತ್ತರ option C, offline device. So the offline device is not connected to central processing unit. Option C is the right answer. What is the other name of programmed chip? Programmed ಚಿಪ್ಗೆ ಇನ್ನೊಂದು ಹೆಸರಿದೆ, ಆ ಹೆಸರೇನು ಅಂತ ಕೇಳ್ತಾರೆ. ಸರಿಯಾದ ಉತ್ತರ option C, L S I C. L S I C. Online real time systems become popular in dash generation. So online real time ಸಿಸ್ಟಮ್ಗಳು ಯಾವ ತಲೆಮಾರಿನ ಕಂಪ್ಯೂಟರ್ಗಳಲ್ಲಿ ಫೇಮಸ್ ಆಯಿತು? ಜನರೇಷನ್ ಮೀನ್ಸ್ ತಲೆಮಾರು. ಸರಿಯಾದ ಉತ್ತರ option C, third generation. So third generation ಕಂಪ್ಯೂಟರ್ನ ವಿಶಿಷ್ಟವಾದ ಗುಣ ಇದು online real time systems. You use a or an such as a keyboard or mouse to input information. ಸರಿಯಾದ ಉತ್ತರ option B, input device.
We use input device such as a keyboard or mouse in to input information. Option B. Dash is the ability of a device to jump directly to the requested data. ನೋಡಿ, ಡಿವೈಸ್ನ ಯಾವ ಅಬಿಲಿಟಿಗೆ ಜಂಪ್ ಮಾಡುವಂತಹ ಡೈರೆಕ್ಟ್ಲಿ ಟು ರಿಕ್ವೆಸ್ಟೆಡ್ ಡಾಟಾಕ್ಕೆ ಏನಂತ ಕರಿತೀವಿ, ಎಂತಹ ಎಬಿಲಿಟಿ ಅಂತ ಕರಿತೀವಿ? ಸರಿಯಾದ ಉತ್ತರ option B, random access ability ಅಂತ ಕರಿತೀವಿ. Random access is the ability of a device to jump directly to the requested data. Dash provides process and memory management services that allow two or more tasks, jobs or programs to run simultaneously. ಸರಿಯಾದ ಉತ್ತರ option A, multi tasking. So multi tasking ಇದೆಯಲ್ಲ, ಇದು it's provides process and memory management services that allow two or more task, jobs or programs to run simultaneously. Option A is the right answer. The task of performing operations like arithmetic and logical operation is called. ನೋಡಿ, ಅರಿಥಮೆಟಿಕ್ ಮತ್ತು ಲಾಜಿಕಲ್ ಆಪರೇಷನ್ಸ್ಗಳನ್ನು ಮಾಡುವಂತಹ ಟಾಸ್ಕ್ ಆಫ್ ಪರ್ಫಾರ್ಮೆನ್ಸ್ ಆಪರೇಷನ್ಸ್ಗೆ ಏನಂತೇಳಿ ಕರಿತೀವಿ? ಸರಿಯಾದ ಉತ್ತರ option A, processing. Processing. A L U and control unit C U jointly known as control unit plus arithmetic logic unit, ಇವೆರಡನ್ನು ಸೇರಿಸಿ ನಾವು ಏನಂತೇಳಿ ಕರಿತೀವಿ? ಸರಿಯಾದ ಉತ್ತರ option C, C P U. ಅಂದರೆ ಸಿ ಪಿ ಯು ಅಲ್ಲಿ ಇವೆರಡೂ ಕೂಡ ಇರುತ್ತೆ, ಕಂಟ್ರೋಲ್ ಯೂನಿಟ್ ಕೂಡ ಇರುತ್ತೆ, ಅರಿಥಮೆಟಿಕ್ ಲಾಜಿಕ್ ಯೂನಿಟ್ ಕೂಡ ಇರುತ್ತೆ. RAM is an example of dash. ಯಾವ ರೀತಿಯ ಮೆಮೊರಿಗೆ ರ್ಯಾಮ್ ಒಂದು ಉದಾಹರಣೆಯಾಗಿದೆ? ಸರಿಯಾದ ಉತ್ತರ option B, it is a primary memory. Random access memory ಇದೆಯಲ್ಲ, it is a primary memory, ಪ್ರಾಥಮಿಕ ಸ್ಮರಣೆ. ಪ್ರಾಥಮಿಕ ಸ್ಮರಣೆಗೆ ಒಂದು ಉದಾಹರಣೆಯಾಗಿದೆ. Magnetic disk is an example of. Magnetic disk ಇದೆಯಲ್ಲ, ಇದು ಯಾವ ರೀತಿಯ ಮೆಮೊರಿಗೆ ಒಂದು ಉದಾಹರಣೆಯಾಗಿದೆ? ಮ್ಯಾಗ್ನೆಟಿಕ್ ಡಿಸ್ಕ್. ಸರಿಯಾದ ಉತ್ತರ ಆಪ್ಷನ್ ಎ, ಸೆಕೆಂಡರಿ ಮೆಮೊರಿ, ದ್ವಿತೀಯ ಸ್ಮರಣೆ. Which one of the following is not a computer language? ಕೊಟ್ಟಿರುವಂಥದ್ರಲ್ಲಿ ಯಾವುದು ಕಂಪ್ಯೂಟರ್ ಲ್ಯಾಂಗ್ವೇಜ್ ಅಲ್ಲ? ಸರಿಯಾದ ಉತ್ತರ option A, M S Excel. M S Excel ಅನ್ನೋದು ಒಂದು software, it's not a computer language. ನೋಡಿ, basic, COBOL, C plus plus ಇದೆಯಲ್ಲ, ಇವೆಲ್ಲವೂ ಕೂಡ ಕಂಪ್ಯೂಟರ್ ಲ್ಯಾಂಗ್ವೇಜ್ಗಳಾಗಿವೆ. RAM is also called as, ರ್ಯಾಮನ್ನು ಈ ರೀತಿನೂ ಕೂಡ ಕರಿತೀವಿ. ಏನು ಕೇಳಿದ್ರೆ option A, read or write memory. Read or write memory.
Dash store data or information temporarily and pass it on, on as directly by the control unit. ಸರಿಯಾದ ಉತ್ತರ option B, register. Register store data or information temporarily and pass it on as a directed by the control unit. Select the odd one. ಇದರಲ್ಲಿ ಗುಂಪಿಗೆ ಸೇರದ ಪದವನ್ನು ತೆಗೀರಿ ಅಂತ ಹೇಳ್ತಾರೆ. ಸರಿಯಾದ ಉತ್ತರ option A, operating system. A dash is an additional set of commands that the computer displays after you make a selection from the main menu. ಸರಿಯಾದ ಉತ್ತರ option A, dialog box. Option A is the right answer. ನೂರ ಮೂವತ್ತು, COBOL is an acronym for. COBOL ಅನ್ನೋದ್ರ ಆಕ್ರೋನಿಮ್ ಏನು? ಕೋಬಾಲ್. ಸರಿಯಾದ ಉತ್ತರ option A, common business oriented language. Common business oriented language. Option A is the right answer. All of the following are example of a real security and privacy risk except. ಯಾವುದನ್ನು ಹೊರತುಪಡಿಸಿ ಉಳಿದೆಲ್ಲವೂ ಕೂಡ ಕಂಪ್ಯೂಟರ್ನ ಸೆಕ್ಯೂರ್ ಮಾಡುವಂತಹ ಮತ್ತು ರಿಸ್ಕನ್ನು ಕವರ್ ಮಾಡುವಂತಹ ಒಂದು ಎಕ್ಸಾಂಪಲ್ಗಳಾಗಿದೆ, ಯಾವುದನ್ನು ಬಿಟ್ಟು. ಸರಿಯಾದ ಉತ್ತರ ಆಪ್ಷನ್ ಬಿ, ಸ್ಪ್ಯಾಮ್. ಸ್ಪ್ಯಾಮನ್ನು ಹೊರತುಪಡಿಸಿ ಪ್ರೈವೇಸಿ ರಿಸ್ಕ್ ಉಳಿದವೆಲ್ಲವೂ ಕೂಡ ರಿಸ್ಕ್ಗಳಾಗಿದೆ. ಉದಾಹರಣೆ ಹ್ಯಾಕರ್ ಇರ್ಬೋದು, ವೈರಸ್ ಇರ್ಬೋದು, ಐಡೆಂಟಿಟಿ ಥೆಫ್ಟ್, ಇವೆಲ್ಲವೂ ಕೂಡ ಪ್ರೈವೇಸಿ ರಿಸ್ಕ್ಗಳಾಗಿದ್ದಾವೆ, ಸೆಕ್ಯೂರಿಟಿ ಆ್ಯಂಡ್ ಪ್ರೈವೇಸಿ ರಿಸ್ಕ್ಗಳಾಗಿದ್ದಾವೆ. Which of the following is not one of the four major data processing functions of a computer? ಕೆಳಗಿನವುದರಲ್ಲಿ ಯಾವುದು ಕಂಪ್ಯೂಟರ್ನ ಪ್ರಮುಖ ನಾಲ್ಕು ಡಾಟಾ ಪ್ರೊಸೆಸಿಂಗ್ಗಳಲ್ಲಿ ಒಂದು ಅಲ್ಲ? ಸರಿಯಾದ ಉತ್ತರ option C, analysing the data or information. ಇದು ಕಂಪ್ಯೂಟರ್ನ ಮೇಜರ್ ಫೋರ್ ಡಾಟಾ ಪ್ರೊಸೆಸಿಂಗ್ ಫಂಕ್ಷನ್ಗಳಲ್ಲಿ ಒಂದು ಅಲ್ಲ. Option C is the right answer. All the following are example of storage device except. ಕೊಟ್ಟಿರೋದ್ರಲ್ಲಿ ಯಾವುದು ಸ್ಟೋರೇಜ್ ಡಿವೈಸ್ಗೆ ಎಕ್ಸಾಂಪಲ್ ಅಲ್ಲ? ಸರಿಯಾದ ಉತ್ತರ ಆಪ್ಷನ್ ಬಿ, ಪ್ರಿಂಟರ್ಸ್. ಪ್ರಿಂಟರ್ಗಳು ಸ್ಟೋರೇಜ್ ಮಾಡ್ಕೊಳ್ಳೋದಿಲ್ಲ, ಇವೇನಿದ್ರು ಪ್ರಿಂಟ್ ತೆಕ್ಕೊಡ್ತವೆ ಅಷ್ಟೇ. The C P U and memory are located on the dash. C P U ಮತ್ತು ಮೆಮೊರಿಗಳು ಎಲ್ಲಿ ಕಾಣಿಸ್ಕೊಳ್ತವೆ, ಎಲ್ಲಿರ್ತವೆ, ಎಲ್ಲಿ ಲೊಕೇಟ್ ಆಗಿರ್ತವೆ ಇವು ಅಂತ. ಸರಿಯಾದ ಉತ್ತರ option B, motherboard. Option B, motherboard. Dash is the science that attempts to produce machines that display the same typical of intelligence. ಸರಿಯಾದ ಉತ್ತರ ಆಪ್ಷನ್ ಡಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್.
So A I is the artificial intelligence is the science that attempts to produce machines that display the same type of intelligence. Servers are computers that provide resources to other computers connected to a dash. ಸರಿಯಾದ ಉತ್ತರ ಆಪ್ಷನ್ ಬಿ ಮೇನ್ ಫ್ರೇಮ್. ನೋಡಿ, servers are the computers that provide resources to other computer connected to a mainframe. When creating a computer program, the dash designs the structure of the program. When creating a computer program, computer program ನ ಕ್ರಿಯೇಟ್ ಮಾಡಿದಾಗ dash designs the structure of program. ಈ ಸ್ಟ್ರಕ್ಚರ್ ಆಫ್ ಪ್ರೋಗ್ರಾಮ್ನ ಡಿಸೈನ್ ಮಾಡೋದು ಯಾವುದು? ಸರಿಯಾದ ಉತ್ತರ option B system analyst. System analyst ಇದೆಯಲ್ಲ, ಇದೇನು ಮಾಡುತ್ತೆ ಅಂದರೆ ಇದು ಈ ಕಂಪ್ಯೂಟರ್ ಪ್ರೋಗ್ರಾಮನ್ನು ಡಿಸೈನ್ ಮಾಡುತ್ತೆ. A computer program that converts an entire program into machine language at one time. ಯಾವ computer program converts entire program into machine language ಬದಲಾವಣೆ ಮಾಡುವಂಥದ್ದು? ಸರಿಯಾದ ಉತ್ತರ option C characters. Computers process data into information by working exclusively with dash. ಸರಿಯಾದ ಉತ್ತರ option C number. Computer process data into information, data into information by working exclusively with numbers. The difference between people with access to computers and the internet and those without this access is known as the dash. ಸರಿಯಾದ ಉತ್ತರ option A digital divide. The difference between people with access to computer and the internet and those without this access is known as digital divide ಅಂತೇಳಿ ಕರಿತೀವಿ. Computers manipulate data in many ways and this manipulation is called. Computer ಬೇರೆ ಬೇರೆ ಕಾರಣಗಳಿಂದ ದಾರಿಯಲ್ಲಿ ಆ ಡಾಟಾವನ್ನು ಮ್ಯಾನಿಪುಲೇಟ್ ಮಾಡ್ತವೆ. ಈ ಮ್ಯಾನಿಪುಲೇಷನ್ಗೆ ಏನಂತೇಳಿ ಕರಿತೀವಿ? ಸರಿಯಾದ ಉತ್ತರ option B processing. The ability to recover and read deleted or damaged files from a criminal's computer is an example of law enforcement specially called. ಸರಿಯಾದ ಉತ್ತರ ಆಪ್ಷನ್ ಸಿ ಕಂಪ್ಯೂಟರ್ ಫಾರೆನ್ಸಿಕ್. ನೋಡಿ, ಫಾರೆನ್ಸಿಕ್ ಲ್ಯಾಬಿಗೆ ಕಳಿಸ್ತೀವಿ ಅಂತ ಹೇಳ್ತೀವಲ್ಲ, ಏನಂದ್ರೆ ಇದು it is the ability to recover and read deleted or damage data of a criminal's computer. ಒಬ್ಬ ಕೈದಿಯ ಕಂಪ್ಯೂಟರ್ನಿಂದ ಡಿಲೀಟೆಡ್ ಆಗಿರುವ ಡಾಟಾವನ್ನು ಅಥವಾ ಡ್ಯಾಮೇಜ್ ಆಗಿರುವ ಡಾಟಾವನ್ನು ರಿಕವರಿ ಮಾಡೋದಕ್ಕೆ ಇದಕ್ಕೆ ಈ ಸೈನ್ಸ್ಗೆ, ಈ ಒಂದು ಕಾನೂನಿನ ಎನ್ಫೋರ್ಸ್ಮೆಂಟ್ಗೆ ಕಂಪ್ಯೂಟರ್ ಫೋರೆನ್ಸಿಕ್ ಅಂತ ಕರೀತಾರೆ. Where does most data go first within a computer memory hierarchy? ಅಂದರೆ ಒಂದಾದ ನಂತರ ಒಂದು ಮೋಸ್ಟ್ ಡಾಟಾಗಳು ಮೊದಲಿಗೆ ಎಲ್ಲಿ ಹೋಗಿ ಸೇರ್ತವೆ? ಸರಿಯಾದ ಉತ್ತರ option A RAM.
The dash data mining technique devices derives rules from real world case example. ಸರಿಯಾದ ಉತ್ತರ option C, neural nets. So the neural nets data mining technique device derives rules from real world case example. Dash are used to identify the user user who return to a website. So ಒಬ್ಬ ವ್ಯಕ್ತಿ ರಿಟರ್ನ್ ಅಂದರೆ ವಾಪಸ್ ಅದೇ ವೆಬ್ಸೈಟಿಗೆ ಬಂದ ಅಂತೇಳಿ ಐಡೆಂಟಿಫೈ ಮಾಡೋದಕ್ಕೆ ಏನನ್ನ ಯೂಸ್ ಮಾಡ್ತೀವಿ? ಸರಿಯಾದ ಉತ್ತರ option A, cookies. So cookies ಅನ್ನ cookies are used to identify a user who return to a website. Codes consisting of lines of varying width or length that are computer readable are known as. ಸರಿಯಾದ ಉತ್ತರ ಆಪ್ಷನ್ ಡಿ, ಆ ಬಾರ್ ಕೋಡ್. ಬಾರ್ ಕೋಡ್ ಇದೆಯಲ್ಲ, ಇದೇನು ಅಂದರೆ the codes consisting of lines of various varying widths or lengths that are computer readable are known as. ಕಂಪ್ಯೂಟರ್ನ ಮಾತ್ರ ಓದಬಹುದಾದಂತಹ ಅಡ್ಡಗೆರೆಗಳು ಮತ್ತು ಉದ್ದಗೆರೆಗಳ ಸಮ್ಮಿಶ್ರಣ ಇದು. ಯಾವುದು? Bar code. ಸಾಮಾನ್ಯವಾಗಿ ಇದೆಲ್ಲಿರುತ್ತೆ ಕೇಳಿದ್ರೆ, ಇದು ಯಾವುದಾದ್ರೂ ಒಂದು ಎಮ್ ಆರ್ ಪಿ ಚೆಕ್ ಮಾಡಬೇಕಾದ್ರೆ ಈ ಕೋಡನ್ನು ಕಂಪ್ಯೂಟರ್ ರೀಡ್ ಮಾಡುತ್ತೆ. Why is it unath unethical to share copyrighted files with your friends? ಯಾಕೆ ಒಂದು ಕಾಪಿರೈಟ್ ಫೈಲ್ಸನ್ನು ಶೇರ್ ಮಾಡೋದು ಅನ್ಎಥಿಕಲ್ ಥಿಂಗ್ ಆಗಿದೆ ಅಂತ ಕೇಳಿದ್ರೆ ಸರಿಯಾದ ಉತ್ತರ option C, sharing copyrighted files without permission breaks copyright laws. Copyright ಕಾನೂನನ್ನು ಇದು ಉಲ್ಲಂಘನೆ ಮಾಡುತ್ತೆ, ಹಾಗಾಗಿ ಇದು ತಪ್ಪು. Reusable optical storage will typically have the acronym. ಸರಿಯಾದ ಉತ್ತರ option D, R W. The most common type of storage device are. ಸಾಮಾನ್ಯವಾಗಿ ಬಳಸಲ್ಪಡುವಂತಹ ಸ್ಟೋರೇಜ್ ಡಿವೈಸ್ ಯಾವುದು? ಸರಿಯಾದ ಉತ್ತರ option B, optical optical storage. A device that connects to a internet network without the use of cable. ಕೇಬಲ್ನ ಯೂಸ್ ಇಲ್ಲದೆ ನೆಟ್ವರ್ಕಿಗೆ ಕನೆಕ್ಟ್ ಮಾಡುವಂತಹ ಇದಕ್ಕೆ ಏನಂತ ಕರಿತೀವಿ? ಸರಿಯಾದ ಉತ್ತರ option D, none of this. ಇದರಲ್ಲಿ ಯಾವುದು ಕೂಡ ಅಲ್ಲ. ಸ್ನೇಹಿತರೆ, ಇದು ಕಂಪ್ಯೂಟರ್ ರಿಲೇಟೆಡ್ ಆಗಿರುವಂಥ ನೂರ ಒಂದರಿಂದ ನೂರ ಐವತ್ತರವರೆಗಿನ ಪ್ರಮುಖ ಪ್ರಶ್ನೆಗಳು. ಹಿಂದಿನ ನೂರು ಪ್ರಶ್ನೆಗಳ ವಿಡಿಯೋಗಳು ಕೂಡ ನಮ್ಮ ಪ್ಲೇಲಿಸ್ಟಲ್ಲಿ ಲಭ್ಯವಿದೆ, ಅದನ್ನು ನೋಡಿ. ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.